ಎಸ್, ಇಲ್ಲಿ ಬೋರ್ಡ್ ಹಾಕಿರ್ ಕಾಣಿ, ಕೊಳನ್ಕಲ್ಲು ಮಹಾಗಣಪತಿ ಅನ್ಕೊಂಡು ಹೇಳಿ. ಮತ್ತೆ ಇಲ್ಲೋ ಗಣಪತಿ ದೇವಸ್ಥಾನಕ್ಕೆ ಹೋಗಕ್ಕೆ ಒಂದು ಮಾರ್ಗಸೂಚಿ ಥರ ಇದು ಹಾಕಿರೋ ಕಮಾನು ಇತ್ತು. ಸೀದಾ ಹಾಸೈ. ಒಟ್ಟು ಹೊತ್ತಿತ್ತು, ಎಲ್ಲಂತ ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ಸರ್ತೆ ನಂಗೆ ಲಾಸ್ಟ್ ಇಯರ್ ನಾವು 21 ಗಣಪತಿ ಮಾಡಿದಾಗ ಒಂದು ಗಣಪತಿ ಇಲ್ಲಿಗೆ ಬಂದಿತ್ತು. ಆಗ ನನಗೆ ರೈಟಲ್ಲಿ ಕಂಡದ್ದು ನೆನಪಪ್ಪ, ನನಗೆ ಗೊತ್ತಾಗ್ತಾ ಇಲ್ಲ. ಹಾಂ, ಓಲೊಂದು ಬೋರ್ಡ್ ಇತ್ತು ಕಮ್ಮ ಅಲ್ಲಿಗಪ್ಪ. ರೈಟ್ ಹಂಗೆ ಬರುತ್ತಂತೇಳಿ ಅನ್ಸುತ್ತಪ್ಪ, ನಂಗೂ ನೆನಪಿಲ್ಲ ಮರಯ್ಯ. ನಾವು ಒಂದೇ ಸಲ ಬಂದದ್ದಿತ್ತು. ಬೋರ್ಡ್ ಹಾಕಿರಲ್ಲ. ಹಾಂ, ಇಲ್ಲೊಂದು ಕಮಾನ್ ಇದೆ ನೋಡು, ವಿನಾಯಕ ದೇವಸ್ಥಾನ ಕೊಳಲು ಕಲ್ಲ. ಅಲ್ಲಿದೆಯಲ್ಲ, ಅಲ್ಲಿದೆಯಲ್ಲ, ಅಲ್ಲಿದೆಯಲ್ಲ. ಎಸ್, ನಾವು ಬಂದಿತ್ತೀಗ ಇಲ್ಲಿಗೆ. ಇದು ಕೊಳನಕಲ್ಲು ದೇವಸ್ಥಾನ. ನಾವು ಆಗ ಹೋಯ್ತಲ್ಲ, ಅದು ಸಮೇತ ಒಂದು ಉದ್ಭವ ಗಣಪತಿಯೇ ಆಗಿತ್ತು. ಇದು ಸಮೇತ ಅಷ್ಟೇ. ಇಲ್ಲಿ ಒಳಗೆ ತುಂಬ ಒಳ್ಳೆಯದೆ. ನಾನು ಬಂದಿದ್ದೆ ಲಾಸ್ಟ್ ಇಯರು. ಇಲ್ಲಿ ಕಾಣಿ, ಇಲ್ವೆಲ್ಲ ಅಷ್ಟೇ ಕಲ್ಲೇ ಇರೋದಿಲ್ಲಲ್ಲ. ಒಳಗೆ ದೇವಸ್ಥಾನ ತುಂಬ ಚಂದ ಇತ್ತು, ನಾನು ತೋರಿಸ್ದೆ. ಬನ್ನಿ ಹೋಗೋಣ. ದೇವಸ್ಥಾನದ್ದು ಬಾಗ್ಲೆಲ್ಲ ಇದೆ ಇದು ಕಣಿ. ಇದೊಂದು ಗಣಪತಿದು ವಾಹನ ಮೂಷಿಕ. ಹಾಂ, ಲೈಕ್ ಅದು ಕಲ್ಲಲ್ಲ, ಸಿಮೆಂಟ್ ಅನ್ಸುತ್ತೆ. ಇದು ಕಲ್ಲು.
ಲತೇಶ್ ಅಣ್ಣನ ಮೇಲೆ ಹಚ್ಚಿ ಒಂದು ಫೋಟೋ ತೆಗುವ ಅಲ್ಲಿ.
ಬನ್ನಿ ಒಳಗೆ ಹೋಗೋಣ. ಇಲ್ಲಿಂದನೇ ಎಂಟ್ರೆನ್ಸು. ಚೆನ್ನಾಗಿದೆಯಲ್ಲ ಒಳಗೆ, ಇನ್ನೂ ಚಂದ ಇತ್ತು ಒಳಗೆ. ಅಲ್ಲೊಂದು ಕೊಳ ಸಮೇತ ಇದೆ. ಮೇ ಬಿ ಅಲ್ಲೊಂದು ಕೊಳ ಇದೆಯಲ್ಲ, ಅದಕ್ಕೆ ಇದಕ್ಕೆ ಕೊಳನ ಕಲ್ಲು ಅಂತೇಳಿ ಹೇಳಿ ಕರಿತಿರ್ಬೇಕು. ಅಲ್ಲಿ ಕೊಳ, ಕಲ್ಲಲ್ಲಿ ಕೊಳ, ಅದರಲ್ಲಿ ಗಣಪತಿ. ಸೊ ಕೊಳನ ಕಲ್ಲು ಗಣಪತಿ ಹಂಗೂ ಇರ್ಬೋದಲ್ಲ. ಎಂತ ಎಂತ?
ನೀನೇ ಕ್ರಿಯೇಟರ್ಸ್.
ಹಂಗೇನಿಲ್ಲ, ಮತ್ತು ಸುಮ್ಮನೆ ಯಾರು ಹೇಳೋದಿಲ್ಲ ಅಲ್ಲ. ಅಲ್ಲ, ಭಟ್ರಿದ್ರಾ ಇಲ್ಲಿ? ಎಷ್ಟು ಗಂಟೆ ಬರ್ತೀರಾ? ಹೌದಾ? ಹಂಗಾರೆ ಎಷ್ಟು ಬೇಗ ಮನೆಗೆ ಬಂದಿದ್ದು ಮರೆ, ಎಲ್ಲೂ ಭಟ್ರು ಸಿಕ್ಕುದಿಲ್ಲ ಅಂದ್ರೆ ಎಂತ ಕತಿ ನಮ್ದು.
ಗಂಟೆ 9 ಆಯ್ತು.
ಹೌದು, 9:30. ಇದು ನೋಡ್ರಿ, ಇದೇ ಕೊಳ, ಇದೇ ಕೊಳ. ಅಲ್ಲಿ ಭಟ್ರಿಗೆ ಮಾತ್ರ ಎಂಟ್ರಿ ಇರ್ಬೋದು ಅಲ್ಲಿ. ಅಂದರೆ ನೀರೆಲ್ಲ ಬೇಕಾಗತ್ತಲ್ಲ ದೇವರಿಗೆ. ಅದು ನೋಡು, ಅದೇ ಗಣಪತಿ.
ಸೌಂಡ್ ನೋಡು, ನವಿಲ್ ಕೂಗ್ತಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಸ್ವಾಮಿ ದೇವ್ರೇ. ಇದು ಕೊಳ ಕಲ್ಲು, ಅಲ್ಲಿ ಗಣಪತಿ ಉದ್ಭವ ಮೂರ್ತಿ ಇದೆ. ಸೊ ಇದು ಕೊಳದ ಕಲ್ಲು ಅಂತ ನಾ ಹೇಳದ್ದು, ನಂಗೂ ಗೊತ್ತಿಲ್ಲ, ಹೇಳದ್ದು ನಾನಷ್ಟೇ. ಬನ್ನಿ ದೇವರಿಗೆ ದರ್ಶನ ಮಾಡ್ಕೊಳ್ಳುವ. ಭಟ್ರಿಗೆ ಬತ್ರೊಬ್ರು ನಾ ಹಣ್ಕಾಯಿಗೆಲ್ಲ ತಗೊಬಂದು ಆಮೇಲೆ ಏನಾಗತ್ತಂತ ಹೇಳಿ ಹೇಳಿ. ಇಲ್ಲೊಂದು ತೀರ್ಥ ಮಂಟಪನೂ ಇತ್ತು ಕಾಣಿ. ಇಲ್ಲೆಲ್ಲ ಅಷ್ಟೇ, ಇನ್ನೂ ಜಾಗ್ರತೆ ಮಾಡ್ಕೊಂಡು. ಇಲ್ಲೆಲ್ಲ ಸ್ವಲ್ಪ ಅಡ್ಡಿಲ್ಲ ಕಣಿ. ಅದೇ ಉದ್ಭವ, ಅಲ್ಲಿ ಗಣಪತಿಯದ್ದು ಮೂರ್ತಿ ಇದೆ.
ಕಲ್ಲೊಳಗೆ ಅಂತ ಕಿಪ್ಪುದು. ಆಗ ಕಲ್ ಗಣಪತಿ ಆಯ್ತು, ಅದು ಬಂಡಿ ಒಳಗೆ ಇದ್ದದ್ದು. ಇದು ಹಂಗೆ ಇತ್ತು. ಮತ್ತೆ ಇನ್ನೊಂದು ಯಾವ್ದು ಇತ್ತು ಇಲ್ಲ, ಶಿರಿಯಾರ್ದಂಗೆ ಇನ್ನೊಂದು ಇತ್ತಲ್ಲ, ಗುಡ್ಡಟ್ಟು, ಅದು ಅಷ್ಟೇ.
ಗುಡ್ಡಟ್ಟು.
ಎಲ್ಲ ಕಲ್ಲೊಳಗೆ ಇದ್ದು ಗಣಪತಿ.
ಅಲ್ಲ.
ಮರದ ಮೇಲೆ ಇರುತ್ತೆ ಅಲ್ಲ. ನಮ್ಮದಿ ನಾಗರಾವ್ ಮಾತ್ರ ಕಲ್ಲೊಳಗೆ ಇದ್ದ ಅನ್ಕಂಡೆ, ಇಲ್ಲಿ ಕಂಡ್ರೆ ಗಣಪತಿ ಇದ್ದ.
ಕಾಣ್ ಅದೇ ನಂಗೆ ಗೊತ್ತೇ ಇಲ್ಲ. ಅದೇ ಸಣ್ಣ, ಇನ್ನು 20 ವರ್ಷ ಬಿಟ್ಟು ಹೇಳು, ಅಕ್ಷತ ನನ್ನ ಕರ್ಕ ಬೈಂದಾಳ,
ಕಲ್ಲೊಳಗೆ ಗಣಪತಿ.
ಅಚ್ಚು ಅಮ್ಮ ಕರ್ಕ ಬಂದಿದಲ್ಲ ಅದು ಸಮೇತ. ಎಸ್, ಈಗ ಭಟ್ರಿಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು, ಒಂದು ಒಂದು ಕಾಲು ಗಂಟೆ ವೆಯ್ಟ್ ಮಾಡುವಲ್ಲ, ಒಂದು ಕಾಲು ಗಂಟೆ ವೆಯ್ಟ್ ಮಾಡೋದು ಭಟ್ರಿಗೆ. ಆಮೇಲೆ ನಾವು ಸೀದೆ ಎತ್ಕೊಂಡು ಹೊತ್ತು ನಮ್ಮ ಬೇರೆ ಮುಂದಕ್ಕೆ ಹೋಗ್ಕಿತ್ತು. ಸೊ ಕಾಂಬ ಒಂದು ಕಾಲು ಗಂಟೆ ವೆಯ್ಟ್ ಮಾಡೋಣ. ನವಿಲ್ ಕೂಗ್ತೈತ್.
ಎಲ್ಲಿ
ಬಂದ್ರ ಬಂದ್ರ ಅನ್ಸತ್ತೆ, ಯಾರು ಬಂದ್ರು.
ಎಲ್ಲ ಹಾಕ್ತಿರ ಬೇಡ ಅಂತ.
ಭಟ್ರು ಬಂದ್ರು, ಭಟ್ರು ಬಂದ್ರು.
ಏ, ಹೂ ಕೆಳಗಿತ್ತಲ್ದ?
ಹೌದು, ಹಣ್ಕಾಯಿ ಐಟಮ್ಸ್ ಪೂರ ಕೆಳಗೆ ಇಟ್ಟಿಗೆ ಬಂತು ತಗೋಬಾರ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲೂ. ಮೇ ಬಿ ಇದು ನಾಡಿದ್ದು ಹಬ್ಬಕ್ಕಿರಬೇಕು ಪ್ರಿಪರೇಷನ್ ಅಲ್ಲ. ಊಟ ಇರ್ತದೆ ಇಲ್ಲಿ ಹಬ್ಬಕ್ಕೆ. ನೋಡಿ ಇಲ್ಲಿ ಇದೇ ಕೊಳ. ಕೊಡು, ನಾನು ಮನೆಯಿಂದನೇ ತಂದಿದ್ದೆ. ತೆಗಿತಾಯ್ತು, ನಮ್ಮನ್ನು ಕಂಡು ಓಡಿ ಬರ್ತಾರೆ.
ಇಲ್ಲ ಇತ್ತು ಕಾಯಿ. ಗಣಪತಿ ದೇವರಿಗೆ ಗರಿಕೆ ಹುಲ್ಲು ಪ್ರಿಯ, ಅದಕ್ಕೆ ಗರಿಕೆ ಹುಲ್ಲು ಸಹ ತಂದಿದ್ದೇನೆ. ಅಬ್ಬಾ. ಆಮೇಲೆ ಇನ್ನೊಂದು ಕಾಯಿ ಬಾಳೆಹಣ್ಣು ತಗೊಳ್ಳಿಕ್ಕೆ ಮರ್ತೋಯ್ತು. ಇದು ಈ ಗ್ರಾಮದ ಹೆಸರು ಹರ್ದಟ್ಟು ಅಂತೆ. ಹಾರ್ದಳ್ಳಿಯ ಹಾರ್ದಳ್ಳಿ ಗ್ರಾಮದಲ್ಲಿರುವಂಥದ್ದು ಇದು ಕೊಳನಕಲ್ಲು. ಇದಕ್ಕೂ ಕೊಳನಕಲ್ಲು ಅಂತೇಳಿಯೇ ಯಾಕಂದರೆ ನೋಡಿ, ಇದು ಕಲ್ಲಲ್ಲಿ ಕೊಳ. ಮತ್ತು ಇದು ಯಾವುದೇ ಥರದ ಇದಲ್ಲ, ಮಳೆ ನೀರು ಏನು ಸಂಗ್ರಹಣೆ ಇಲ್ಲ ಆಗತ್ತೆ, ಇದೇ ನೀರು ಪ್ರತಿ ವರ್ಷದ ಪ್ರತಿ ದಿನವೂ ಇಲ್ಲಿರುತ್ತಂತೆ. ಅಂದರೆ ಎಂತ ಅಲ್ಲದಿದ್ದರೂ ದೇವರಿಗೆ ಪೂಜೆಗಾಗುವಷ್ಟು ನೀರಿಲ್ಲಿ ಇರುತ್ತೆ.
ಕೆಳಗಡೆ ಬಾವಿ ನೀರು ಖಾಲಿ ಆದ್ರು
ಕೆಳಗಡೆ, ಅದೇ ಕೆಳಗಡೆ ಇಲ್ಲಲ್ಲ ಬಾವಿ ಎಲ್ಲ ಇರುತ್ತಲ್ಲ ಮನೆ ಮನೆ ಹಂಗೆ, ಆ ಬಾವಿಗೆ ನೀರು ಖಾಲಿ ಆದರೂ ಸಮೇತ ಈ ಕೊಳದಲ್ಲಿ ನೀರು ಖಾಲಿ ಆಗೋದಿಲ್ಲ ಅಂತೆ. ಅದು ಇಲ್ಲಿದ್ದು ವಿಶೇಷತೆ, ಈ ಕೊಳದ್ದು ವಿಶೇಷತೆ.
ಮತ್ತು ಹಾರ್ದಳ್ಳಿ ಅಂತ ಎಂತಕ್ಕೆ ಹೆಸರು ಬಂತಂದ್ರೆ, ನಮ್ದು ಬಾರ್ಕೂರ್ ಚೋಳ ರಾಜ ಅಲ್ಲಿ ಗಣಪತಿ ದೇವಸ್ಥಾನ ಕಟ್ಟೋತ್ತಿಗೆ ಅದ್ರದ್ದು ಒಂದು ಕಲ್ಲು ಪೀಸ್ ಹಾರಿ ಬಂದು ಇಲ್ಲಿ ಬಿದ್ದಿತ್ತು.
ಅಲ್ಲಿ ಅಲ್ಲಿ ಎಲ್ಲೋ ಇದೆಯಂತೆ.
ಅದ್ರದ್ದು
ವರ್ಷದಲ್ಲಿ ಒಂದು ಸಲ ಮಾತ್ರ ಅಲ್ಲಿ ಪೂಜೆ, ಮತ್ತೆ ಒಂದು ಕಲ್ಲು ಇಲ್ಲಿ ಇರೋದ್ರಿಂದ ಅದಕ್ಕೆ ಹಾರ್ದಹಳ್ಳಿ ಅಂತೇಳಿ ಹೇಳಿ ಈ ಗ್ರಾಮವನ್ನು ಕರೀತಾರೆ. ಸೊ ನಾವೆಲ್ಲಿ ನೋಡಿದ್ರು ನಮ್ಮದೊಂದು ಇತಿಹಾಸ ಇದ್ದೇ ಇರುತ್ತೆ. ಅದೇ ಪ್ರಕಾರವಾಗಿ ಇಲ್ಲಿ ಸಹ ಚೋಳ ರಾಜರದ್ದು ವಿಶೇಷತೆ ಬರುತ್ತೆ. ಚೌಳಿಕೆರೆ ಏನಿದೆ, ಚೋಳರ ಸಂಸ್ಥಾನದ ಚೌಳಿಕೆರೆ ಅಂದರೆ ನಮ್ಮ ಬಾರ್ಕೂರಲ್ಲಿ ಇದೆಯಲ್ಲ ಕೆರೆ, ಅಲ್ಲಿಯದ್ದು ಕೆತ್ತನೆ ಮಾಡುವಾಗ ಸಿಕ್ಕಿರುವಂಥದ್ದು ಇದು.
ಮತ್ತೆ ಇದು ಕಾಂಬಕ್ಕೆ ಸೇಮ್
ಆನೆ ಥರದೇ.
ಇದು ಸೇಮ್.
ಇವಾಗ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಜಾಸ್ತಿಯಾಗಿ ಗೊತ್ತಾಗೋದಿಲ್ಲ. ಇಲ್ಲ ಅಂತೇಳಿ ಹೇಳಿದರೆ ಇಲ್ಲಿ ಅವರು ಹೇಳಿದ ಪ್ರಕಾರವಾಗಿ ಇದು ಆನೆ ಹಾಗೆ ಉಂಟು, ಅದು ಸೊಂಡಿಲ್ ಹಾಗೆ ಉಂಟು.
ಆನೆ ಬಾಯಿ ಕಳುತ್ತಾರೆ.
ಅದೇ ಆನೆ ಬಾಯಿ ಕಳ ಥರವೇ ಇತ್ತು. ಅಷ್ಟು ಇದೆಲ್ಲ ಇಪ್ಪುಕೋಯ್ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ಇದನ್ನ ನೋಡ್ಬೋದು ನೀವು, ಅದು ಮಾತ್ರ ಕರೆಕ್ಟು ಪಕ್ಕ ಸೊಂಡಿಲ್ ಥರವೇ ಇದೆ. ಇಲ್ಲಿದೆ ನೋಡಿ, ಇದು ಸೊಂಡಿಲ್ ಥರನೇ ಇದೆ, ಅಲ್ಲಿ ತನಕ ಹೋಗಿದೆ ಅದು ಸೊಂಡಿಲು. ಇದು ನೋಡಿ ಆನೆ ಬಾಯಿ ಕಳದ, ಈಗ ಒಂದು ಆನೆ ಒಂದು ಮಲ್ಕೊಂಡಿದೆ ಒಂದು ಆನೆ ಅಂತ ಆದರೆ ಅದು ಸೊಂಡಿಲ್ ಭಾಗ ಬರುತ್ತಲ್ಲ, ಸೊಂಡಿಲಲ್ಲ ಅದಕ್ಕಿಂತ ಹೇಳೋದು ದಂತ ಅಲ್ಲ, ಆ ದಂತ ಭಾಗ ಬರುತ್ತಲ್ಲ, ಅದು ಇದು ಸೇಮ್ ಹಾಗೇನೆ ಇದೆ. ನೋಡ್ತಾ ಇರ್ಬೋದು, ಸ್ವಲ್ಪದ್ರಲ್ಲಿ ಗೊತ್ತಾಗುತ್ತೆ. ಅದೊಂದು ಕೋಡ್ ಟೈಪ್ ಸಮೇತ ಇತ್ತು ಕಾಣಿ. ಅಲ್ಲಿ ಏನು ಕಾಣಿಕೆ ಡಬ್ಬ ಇದೆಯಲ್ಲ, ಅಲ್ಲೇ ಕೋಡು ಕೋಡು ದಂತ ಅನ್ನುವ ಥರ ಸಮೇತ ಇತ್ತು. ಇದಂತೂ ಪಕ್ಕ ಗೊತ್ತಾಗುತ್ತೆ, ಇಷ್ಟು ಭಾಗದಲ್ಲಿ ಗೊತ್ತಾಗುತ್ತೆ. ಆಮೇಲೆ ಮೇಲಿಂದೆಲ್ಲ ಇಲ್ಲ ಇರೋದ್ರಿಂದ ಅಷ್ಟು ಗೊತ್ತಾಗೋದಿಲ್ಲ ಅಷ್ಟೇ. ಮತ್ತು ಅದು ಆನೆ ಮಲ್ಕೊಂಡಾಗೇನೆ ಇದೆ. ಬಟ್ ಪೂರ್ಣ ಪ್ರಮಾಣದಲ್ಲಿ ಗೊತ್ತಾಗೋದಿಲ್ಲ, ಯಾಕಂತೇಳಿ ಹೇಳಿದ್ರೆ ಇದೆಲ್ಲ ಹೀಗೆಲ್ಲ ಆಗಿರೋದ್ರಿಂದ ಅಷ್ಟೇ. ಮತ್ತು ಇನ್ನೊಂದೆಂಥ ವಿಶೇಷತೆ ಅಂದರೆ, ಇಲ್ಲಿ ಪೂಜೆ ಮಾಡ್ತಾರಲ್ಲ, ಅಲ್ಲಿ ಪೂಜೆ ಮಾಡಿದಂಥ ನೀರು ಡೈರೆಕ್ಟ್ ಇದ್ರ ಒಳಗೆ, ಈಗ ಇಲ್ದೆಲ್ಲ ಕಲ್ಲು ಚಪ್ಪಡಿ ಹಾಕಿರೋದ್ರಿಂದ ಗೊತ್ತಾಗೋದಿಲ್ಲ, ಮೊದಲು ಹೀಗೇನೆ ಹರ್ಕೊಂಡು ಹೋಗ್ತಿತ್ತಂತೆ. ಇವಾಗ ಅದ್ರ ಅಡಿಯಿಂದ ಏನು ಅಲ್ಲಿ ಇದೆಯಲ್ಲ ಪ್ಲೇಸ್, ಅಲ್ಲಿಂದ ಬರುತ್ತಂತೆ. ಮತ್ತೆ ಇಲ್ಲಿ ಪೂಜೆ ಎಲ್ಲ ಏನಂತೇಳಿ ಹೇಳಿದ್ರೆ, ಇಲ್ಲಿ ಯಾವುದೆಲ್ಲ ಪೂಜೆ ಆಗ್ತದೆ ಅಂತೇಳಿ ಹೇಳಿದ್ರೆ, ಸೋಣೆ ಆರತಿ, ಆಮೇಲೆ ಸಂಕಷ್ಟಹರ ಚತುರ್ಥಿ ದಿನ ಪೂಜೆ ಇರುತ್ತೆ. ಅದಾದಮೇಲೆ ಚೌತಿಗೆ, ಮತ್ತೆ ಇಲ್ಲಿ ನಾಳೆ ದಿನ ಅಂದರೆ ಏನು ತಾರೀಕು, ನಾಳೆ ತಾರೀಕು ಎಷ್ಟು? 18.
17 ಅಲ್ಲ?
17. ಓಕೆ, 17ನೇ ತಾರೀಕು, 8ನೇ ಮಾಸ,
ಸಂಕ್ರಾಂತಿ. ಸಂಕ್ರಾಂತಿ.
ಸಿಂಹ ಸಂಕ್ರಮಣ ಅಲ್ಲ ನಾಳೆ? ಸಿಂಹ ಸಂಕ್ರಮಣ ಆ ದಿವಸದಂದು ಇಲ್ಲಿ ಪ್ರತಿ ವರ್ಷನೂ ಅನ್ನದಾನ ಇರುತ್ತಂತೆ. ಅನ್ನ ಊಟಕ್ಕೆಲ್ಲ ಇರುತ್ತೆ ಇಲ್ಲಿ, ವ್ಯವಸ್ಥೆ ಇರುತ್ತೆ. ಮತ್ತೆ ಅದನ್ನ ಬಿಟ್ಟರೆ ಚೌತಿಗೆ ಇಲ್ಲಿ ತುಂಬ ಜನ ಇರ್ತಾರೆ. ನಾನು ಯಾಕಂದ್ರೆ ಲಾಸ್ಟ್ ಇಯರ್ ಚೌತಿಗೆ ಬಂದಿದ್ದು, ತುಂಬ ಜನ ಇದ್ರು. ಮತ್ತೆ ಆವತ್ತಿನ ದಿನ ಸಮೇತ ಅನ್ನದಾನ ವ್ಯವಸ್ಥೆ ಇರುತ್ತೆ ದೇವಸ್ಥಾನದ ವತಿಯಿಂದ. ಆಮೇಲೆ ಇದು ಇನ್ನೂ ಜೀರ್ಣ ಕಾರ್ಯ ಎಲ್ಲ ಆಗ್ಲಿಕ್ಕುಂಟು.
ಮಾಡಲಾಗಿದ್ದಷ್ಟೇ, ಆದ್ರೆ
ಈ ಮಾಡಿತ್ತಲ್ಲ, ಈ ಮಾಡು ಆಗಿ ಖಾಲಿ 6 ತಿಂಗಳ ಆಗಿದೆ ಅಷ್ಟೇ ಅಂತೆ. ನಾನು ಲಾಸ್ಟ್ ಟೈಮ್ ಬರುವಾಗ ಇದ್ದಿಲ್ಲ ಅನ್ಸುತ್ತೆ, ನಂಗೂ ನೆನಪಿಲ್ಲ ಸರಿಕಟ್ಟು. ಇದು ಆಗಿ 6 ತಿಂಗಳಾಗಿದೆ ಅಷ್ಟೇ.
ಕೆಳಗೆ ಚೌಟ್ರಿ ಆಗ್ತಾ ಊಟಕ್ಕೆ.
ಕೆಳಗಡೆ ಚೌಟ್ರಿ, ಅದೇ ಊಟಕ್ಕೆ ಊಟಕ್ಕೆ ಅದು ಮಾಡುವ ಒಂದು ಇದರಲ್ಲಿದ್ದಾರೆ. ಮತ್ತು ಭಕ್ತಾದಿಗಳೆಲ್ಲ ಜಾಸ್ತಿ ಬರಬೇಕು ಇಲ್ಲಿ ಎಲ್ಲ, ನಮ್ಮದು ಈಚೆ ಎಲ್ಲ. ಇದು ಎಲ್ಲಿ ಬರುತ್ತೆ ಅಂತೇಳಿ ಹೇಳಿದರೆ, ಬಿದ್ಕಲ್ ಕಟ್ಟೆ ಆಗಿ ಚೂರೇ ಚೂರು ಮುಂದೆ ದೊಡ್ಡ ಕಮಾನ್ ಇದೆ, ಕೊಳನ್ ಕಲ್ಲು ಅಂತೇಳಿ ಹೇಳಿ ದೊಡ್ಡ ಕಮಾನ್. ಆ ಕಮಾನಿಂದ ಸಾಧಾರಣ 1-1.5 ಕಿಲೋಮೀಟರ್ ಅಷ್ಟೇ ಅಲ್ಲ ಲತೇಶಣ್ಣ? 1-1.5 ಕಿಲೋಮೀಟರ್ ಸೀದಾ ಮುಂದೆ ಬಂದರೆ ಮತ್ತೆ ವಾಪಸ್ ಇನ್ನೊಂದು ಬೋರ್ಡ್ ಇದೆ, ಕೊಳನ್ ಕಲ್ಲು ಅಂತ ಹೇಳಿ. ಆ ಬೋರ್ಡಿಂದ ಒಂದು 100 ಮೀಟರ್ ಒಳಗೇನೆ ಈ ದೇವಸ್ಥಾನ ಲೊಕೇಟ್ ಆಗಿರುವಂಥದ್ದು. ಯಾರು ಸಮೇತ ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು, ದೇವರ ದರ್ಶನ ಮಾಡ್ಬೋದು. ಇದು ಉದ್ಭವ ಗಣಪತಿ. ಈಗ ನಾವು ಫಸ್ಟಿಗೆ ಒಂದು ಹೋಗಿತ್ತಲ್ಲ ದೇವಸ್ಥಾನ, ಅದು ಸಮೇತ ಉದ್ಭವ ಗಣಪತಿ. ಅದು ಶಿರಿಯಾರ ಗ್ರಾಮದಲ್ಲಿ ಬರುತ್ತೆ. ಶಿರಿಯಾರ ಕೊಳಕೆ ಬೈಲಲ್ಲ, ಕೊಳಕೆ ಬೈಲು ಅಲ್ಲಿ ಇರುವಂಥದ್ದು ಒಂದು ಕಲ್ಲು ಗಣಪತಿ.
ಅಲ್ಲಿ ಎರಡು ಉಂಟು, ಎರಡು ಉಂಟಲ್ಲ.
ಅಲ್ಲಿ ಮತ್ತೆ ಇನ್ನೊಂಚೂರು ಮುಂದೋದ್ರೆ ಗುಡ್ಡಟ್ಟು. ನಾವೀಗ ಅಲ್ಲಿಗೆ ಹೋಗೋ ಪ್ಲಾನ್ ಇತ್ತು, ಬಟ್ ನಾವು ಹೋಗಿಲ್ಲ. ಸೀದಾ ಮುಂದೆ ಬಂತಂತಲ್ಲ, ನಾನು ಎಲ್ಲೋ ಇಲ್ಲೇ ಎಲ್ಲೋ
ಅಲ್ಲಿಂದ 2 ಕಿಲೋಮೀಟರ್ ಮುಂದೆ ಬಂದಿತ್ತು ಅಷ್ಟೇ. ಸಿರಿಯಾರದಿಂದ ಬಿದ್ಕಲ್ ಕಟ್ಟೆ ಹೋಗೋ ರೋಡಲ್ಲಿ 2.5 ಕಿಲೋಮೀಟರ್ ರೈಟಿಗೆ ಇದೆ ದೇವಸ್ಥಾನ.
ಮತ್ತೆ ಈ ಏನು ಈ ಪ್ರದೇಶ ಇದೆಯಲ್ಲ, ಸುತ್ತಮುತ್ತಲಿನ ಪ್ರದೇಶ ತುಂಬ ನೈಸರ್ಗಿಕವಾಗಿಯೇ ಇದೆ. ಕಾಂಬಕ್ಕೆ ತುಂಬ ಖುಷಿ ಆಗ್ತದೆ. ಎಲ್ಲ ಬನ್ನಿ ಕಾಣಿ ಅಷ್ಟೇ ಹೇಳೋದು ನನಗೆ ಸದ್ಯಕ್ಕೆ. ದೇವ್ರ ದರ್ಶನ ಮಾಡಬೇಕಷ್ಟೇ.
ಇಲ್ಲಿ ಮಧ್ಯಾಹ್ನದೆಲ್ಲ ಪೂಜೆ ಇರೋದಿಲ್ಲ, ಬೆಳಿಗ್ಗೆ ಮಾತ್ರ 9:30ರಿಂದ 10 ಗಂಟೆ ಹಂಗೆಲ್ಲ ಬರ್ಬೇಕು ನೀವು ಪೂಜೆ ಮಾಡಿಸೋದಾದರೆ. ಮತ್ತು ಅದನ್ನು ಬಿಟ್ಟರೆ ಅದೇ ಸಂಕಷ್ಟಹರ ಚತುರ್ಥಿ, ಅದಕ್ಕೆಲ್ಲ ಯಾವಾಗಲೂ ಸಹ ಬರ್ಬೋದು. ಅಂದರೆ ಒಂದಿನ ಇಡೀ ಓಪನ್ ಇರ್ಬೋದು, ಹಾಗೆ ಅಂತ ಇರ್ಬೋದು, ನನಗೂ ಸರಿ ಗೊತ್ತಿಲ್ಲ.
ಮಧ್ಯಾಹ್ನ 1-2 ಗಂಟೆ.
2 ಗಂಟೆವರೆಗೆ ಪೂಜೆ ಇರುತ್ತೆ ಇಲ್ಲಿ. ಅದನ್ನು ಬಿಟ್ಟರೆ ಡೈಲಿ ಪೂಜೆ ಅದೇ 9:30ರಿಂದ 10 ಗಂಟೆ ಏನು ನಿತ್ಯಾದಿ ಕರ್ಮಗಳು ಮಾಡಲಿಕ್ಕಿರುತ್ತಲ್ಲ ಅಷ್ಟೇ ಇರುತ್ತೆ. ಮತ್ತು ನೀವು ಪೂಜೆ ಮಾಡೋದಿದ್ರೆ ಬೇಗ ಬರಬೇಕಾಗತ್ತೆ ಇಲ್ಲಿ ದೇವಸ್ಥಾನಕ್ಕೆ. ಮತ್ತು ಇಲ್ಲಿ ರಂಗಪೂಜೆ, ಮೂಡು ಗಣಪತಿ ಮತ್ತು ಸೋಣೆ ಆರತಿ, ಈ ಪೂಜೆಗಳೆಲ್ಲ ಇಲ್ಲಿ ನಡೀತದೆ.
ಸೋಣೆ ಆರತಿ. ನಾಳೆಯಿಂದ ಸೋಣೆ ಆರತಿ ಸ್ಟಾರ್ಟ್ ಅನ್ಸುತ್ತಲ್ಲ.
ಅದೇ ಹೇಳಲ್ಲ, ಸಿಂಹ ಸಂಕ್ರಮಣ ಅಂದರೆ ಅದೇ ಸೋಣೆ ಆರತಿ. ನಾವು ಆಡು ಭಾಷೆಯಲ್ಲಿ ಸೋಣೆ ಆರತಿ ಅಂತೇಳಿ ಹೇಳ್ತೇವೆ. ಈಗ ಇನ್ನೆಲ್ಲ ಸೋಣೆ ಆರತಿ ಸ್ಟಾರ್ಟ್ ಆಯ್ತು. ಶ್ರಾವಣ ಮುಗೀತಾ ನಾಳೆ? ಹಂಗಾರೆ ಇವತ್ತು ಶ್ರಾವಣ ಎಂಡ್.
ಇವತ್ತು ಶ್ರಾವಣ.
ಓಹೋ ಹೋ ಹೋ, ಇವತ್ತು ಶ್ರಾವಣ ಮುಗೀತದೆ. ನನ್ನ ಪಪ್ಪ ಹೇಳ್ತಾ ಇದ್ರು, ಏ ಇವತ್ತು ಶ್ರಾವಣ ಮುಗೀತು ಅನ್ಕೊಂಡು. ಇಲ್ಲ ಇಲ್ಲ ಪಪ್ಪ, ಅದು ಇನ್ನೂ 15 ದಿನ ಏನೋ ಇತ್ತಂತೇಳಿ ಹೇಳಿ ಬಂದಿದೆ ನಾನು. ಅಯ್ಯೋ ದೇವ.
ಆಗಳಿಗೆಲ್ಲ ಸೋಣೆ ಆರತಿ ಪಂಚಗಜ ಇಡೋಕ್ಕೋಸ್ಕರ ಹೋಗ್ತಿತ್ತು.
ಹಾಂ, ನನ್ನ ಮಾವ ಹೇಳ್ತಿದ್ದ, ಅವ ಎಂತ ನಗರಿ ಬಾರಿಸೋದು ಇದು ದೇವಸ್ಥಾನದಂಗೆ ಪಂಚಕಜ್ಜಾಯ ಕೊಡ್ತಾರೆ, ಅದಕ್ಕೋಸ್ಕರವೇ ಹೋಗ್ತಿದ್ವಿ ಅನ್ಕೊಂಡು ನಾವು ಹೋಗ್ತಿದ್ದಿತ್ತು.
ಜಾಗಂಟಿ.
ಬಟ್ ನಮ್ಮ ಕಾಲ ಅಷ್ಟು ಇದಿಲ್ಲ.
ನಮ್ಮನೆ ಹತ್ರ ಗಣಪತಿ ದೇವಸ್ಥಾನ ಇತ್ತಲ್ಲ.
ಚಿತ್ತಾರಿ.
ಅಲ್ಲ ಅಲ್ಲ, ಗಣಪತಿ ದೇವಸ್ಥಾನ. ಗಣಪತಿ ದೇವಸ್ಥಾನ ಪಂಚಕಜ್ಜಾಯ ಇಡೋಕ್ಕೋಸ್ಕರ ಕೊಟ್ಟಿ ರೆಡಿ ಮಾಡ್ಕೊ ಹಾಪುದು ನಾಗಳಿಗಿತ್ತಲ್ಲ.
ಮೀನ್ ಕಣ ಎಂತ ಮಾಡ್ತೀವಿ ಆಗಲಿಕ್ಕೆ?
ಜಾಗಂಟಿಗೆ ದಂಡಕ ದಂಡಕ ಅಂತ. ಅಯ್ಯೋ ದೇವ್ರೆ. ಮಳೆ ಬರ್ಕೊಂಡಿತ್ತು ಮಾರ.
ಹೌದು ಮೇಡಮ್.
ಸುಮಾರು ದೂರ.
ಇನ್ನೂ ಸುಮಾರು ದೂರ ಹೋಗ್ಬೇಕು ಡೆಸ್ಟಿನೇಷನ್ ಇದರಿಂದ.
ಫುಲ್ ಇಡೀ ಇದನ್ನು ಕನ್ಸಿಡರ್ ಮಾಡಿ.
ಇದೇ ಈಗ ಉದ್ಭವ ಆಗಿರುವಂಥದ್ದು ಅಂತೇಳಿ ಹೇಳಕ್ಕೆ. ಆದರೆ ಒಳಗಡೆಯಿಂದ ಇದೆಯಂತೆ, ಅಂದರೆ ಹಿರಿಯರು ಹೇಳಿದ್ದು. ಈಗ ಅಂಥದ್ದೆಂತ ತೋರುದಿಲ್ಲ ಅಷ್ಟಾಗಿ. ಆದರೆ ನಮಗೊಂದು ನಂಬಿಕೆ, ರಕ್ಷಣೆ ಮಾಡ್ತಾರೆ ದೇವರು ಅಂತ. ಇದು ದೇವಸ್ಥಾನದ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ. ಯಾರಾದರೂ ಭಕ್ತಾದಿಗಳು ತನು ಮನ ಧನ ಸಹಾಯ ಮಾಡುವವರಿದ್ದರೆ ಇಲ್ಲಿ ಕೆಳಗಡೆ ಇದೆಯಲ್ಲ, ಅಕೌಂಟ್ ನಂಬರ್ ಕೊಟ್ಟಿರ್ತಾರೆ. ಈ ಅಕೌಂಟ್ ನಂಬರಿಗೆ ನಿಮ್ಮ ಕೈಯಲ್ಲಾದಷ್ಟು ಧನ ಸಹಕಾರ ಸಹ ನೀಡಬಹುದು ದೇಣಿಗೆ ರೂಪದಲ್ಲಿ ನೋಡಿ. ಮತ್ತು ಸಂಪರ್ಕಿಸಿಕ್ಕಿದ್ರೆ ಇಲ್ಲಿ ನಂಬರ್ ಸಹ ಕೊಟ್ಟಿದ್ದಾರೆ, ಸಂಪರ್ಕ ಸಹ ಮಾಡಿ. ಬಾರ್ಕೋಡು ನಾನು ಲಾಸ್ಟಲ್ಲಿ ಇದ್ರದ್ದು ಸ್ಕ್ಯಾನರ್ ಸಹ ಕೊಟ್ಟಿರುತ್ತೆ, ಸ್ಕ್ಯಾನ್ ಮಾಡೋದಿದ್ರೆ ಸಹ ಸ್ಕ್ಯಾನ್ ಮಾಡಿ. ಬಟ್ ಇಲ್ಲಿ ಅಕೌಂಟ್ ನಂಬರ್ ಈಸಿಯಲ್ಲಿ ಸಿಗುತ್ತೆ, ಅಕೌಂಟ್ ನಂಬರಿಗೆ ಹಾಕಿದ್ರು ಹಾಕ್ಬೋದು. ನೋಡಿ, ಯಾರಾದರೂ ಸಹಾಯ ಮಾಡುವವರಿದ್ದರೆ ಭಕ್ತಾಭಿಮಾನಿಗಳು ಮಾಡಿ.
ಹಾಕ್ತೆ.
ಏನು? ಹೌದಾ? ನನ್ನ ಸಬ್ಸ್ಕ್ರೈಬರ್ ಫಸ್ಟ್ ಇವರೇ ಹಾಕಿದ್ದಾರೆ. ನನ್ಗೆ ವಿಘ್ನೇಶ, ನೀನೊಂದು 100 ರೂಪಾಯಿ ಹಾಕು. ಅಲ್ಲಿ ಸ್ಕ್ಯಾನ್ ಮಾಡು, ಹೋಗು.
ಸ್ಕ್ಯಾನ್ ಮಾಡ್ತೇನೆ.
ಹೋಗು ಹೋಗು ಹೋಗು, ಮಾಡು. ನಿಶ್ಮಿತಾ ಅವರೇ, ನೀವು ಮಾಡ್ತೀರಾ? ನೋಡಿ, ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಒಳ್ಳೆ ಇದ್ದಾರೆ. ಹಾಕ್ರಿಯಾ? ಎಸ್, ಡಾನ್ ಟಡಾಯ್. ನೋಡಿ ನೋಡಿ, ಅವರು ಮಾಡ್ತಾ ಇದ್ದಾರೆ. ಓ, ಇವಳದೇನೋ ಸ್ಕ್ಯಾನೇ ಆಗಿಲ್ಲ ಮಾರೆ. ಇವರಿಗೆಲ್ಲ ಮಾಡ್ಸಿದ್ರೆ ಸಹಿ ಅಲ್ಲಲ್ಲ, ನಾನು ಸಹ ಮಾಡಬೇಕಲ್ಲ. ನೋಡಿ, ನಾನು ಸಹ ಇವಾಗ ಮಾಡಿ ಬರ್ತೆ. ಸ್ಕ್ಯಾನರ್ ನಿಮಗೆ ಸಹ ಕೊಟ್ಟಿರ್ತಾರೆ, ಮಾಡೋದಿದ್ರೆ ಮಾಡ್ಬೋದು ನೀವು ಸಹ, ಒತ್ತಾಯ ಏನಿಲ್ಲ, ಮಾಡೋದಿದ್ರೆ ಮಾಡಿ. ಡನ್. ಶ್ರೀ ವಿನಾಯಕ ದೇವಸ್ಥಾನ ಕೊಳನಕಲ್ಲು ನಾನು ಮಾಡಿದ್ದೇನೆ. ಇವ್ರ ಹತ್ರ ಎಲ್ಲ ಇವರೆಲ್ಲ ಮಾಡಿದ್ದಾರೆ, ನೀವು ಸಹ ಮಾಡಿ.
यथा दूर्वा बिल्वप्रियकान्ता पापहारी समाश्रुता आयुध श्रीयुध सौम्य भक्तवान् यथा बालक समस्तजगदाधार वरमूषितवाहन सृष्टिस्थिति सर्वात्मा सर्वसिद्धिप्रदायक अष्टोत्तरशतैनैवं नाम्नां तुष्टावशङ्कर वनस्पतिरसोत्पन्नो गन्धाढ्यो धूप उत्तमः आग्रेयः सर्वदेवानां धूपोऽयं प्रति।
ದತ್ತಂ ಸಂತಪ್ತೆ ಸಂದೀಯ ತುವಿ ಮಾತೃಮೋಪಿ ನ ಹಿತ್ವಾಹ ಶೂರದೇವಾನಮರ್ತ. ನಮಸ್ಕಾರ ಮಾಡಿ. ಆಯುರಾರೋಗ್ಯ ಅಭಿವೃದ್ಧಿ ಇವರಿಗೆ. ಓಂ ಯಾನಿ ಖಾನಿ ಚ ಪಾಶಃ ನಾರಾಯಣಾಯ ನಮಃ. ವಾಗರ್ಥಾಯ ಸಂಪ್ರೋತಿ ವಾಗರ್ಥವಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಕಲ್ಯಾಣ ಅದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯ ಸರ್ವಭೂತೋಪಶಮನಂ ಗಣಪತಿ ಪಾದೋದಕಂ ಸುಖಂ. ಅಕಾಲಮೃತ್ಯುಮದನಂ ಸರ್ವವ್ಯಾಧಿ ನಿವಾರಣಂ ಸರ್ವದುರಿತೋಪಶಮನಂ ಶ್ರೀಗಣಪತಿ ಪಾದೋದಕಂ. ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಗುರುಂ ಪರಮಾನಂದಮುಪದೇಷ್ಟಾರಾಮೇಶ್ವರಂ ಕಾರಣಂ ಸರ್ವವಿದ್ಯಾನಾಂ तं ನಮಾಮಿ ಜಗದ್ಗುರುಂ. ಪಂಚಕಜ್ಜಾಯ ಬೇಕಾದ್ರೆ
ಬೇರೆ.
ಶ್ರೀಮದ್ವೆಂಕಟನಾಥಾಯ
ಪಂಚಕಜ್ಜಾಯ.
ಪಂಚಕಜ್ಜಾಯ.
ಅನುಭವ ಹೇಳಿ ಅಲ್ಲ, ಎಂತ ಹೆಂಗಾಯ್ತು?
ದೇವರ ದರ್ಶನ ತುಂಬ ಅದ್ಭುತವಾಗಿ ಆಯಿತು. ನಮಗೆ ಅನ್ನ ಪ್ರಸಾದ ಸಿಕ್ಕಿತು. ಇದು ನಾನು ಮನೆಯಿಂದ ತಂದಂಥ ಹಣ್ಣು ಕಾಯಿ ಪ್ರಸಾದ, ಅದು ಸಹ ಸಿಕ್ಕಿತು. ಆಮೇಲೆ ಇದು ಭಟ್ರು ಕೊಟ್ಟದ್ದು. 25 ರೂಪಾಯಿ ಕೊಟ್ಟರು, ಯಾರು ಬೇಕಾದ್ರೂ ಕೊಟ್ಟರು. ಒಂದಕ್ಕೆ 25 ರೂಪಾಯಿ. ಇದು ಎಂತಿತ್ತು ಕಾಂಬ ಪ್ಯಾಕ್ ಮಾಡಿರೋದ?
ಒಂದಕ್ಕೆ 25?
ಓ.
ಒಂದಕ್ಕೆ 50.
ಇದು ಎಂಥದ್ದು ಇತ್ತು ಮಾರೆ, ಒಂದಕ್ಕೆ 25. ಇದು ಎಂತಿದು? ಕಾಯಿ ಇದೆ, ಕಲ್ ಸಕ್ಕರೆ ಇದೆ. ಅದೇ ಇದು ಕಾಳು ಸಣ್ಣ ಸಣ್ಣ ಸೆಸಿಮೆ. ಇದೆಂತ ಇದು?
ಫಸ್ಟ್ ತೋರಿಸಿ ಅಲ್ಲ.
ಅಲ್ಲಿಯ.
ಅದು ಇದು.
ಇದೆಂತ? ಎಳ್ಳು ಮತ್ತು ಕಾಯಿ ಮತ್ತಿದು ಇದೆಂತದ ಲತೇಶಣ್ಣ?
ಕಡಲೆದು.
ಕಡಲೆದು ಚೆನ್ನಾಗಿದೆ. ನಮ್ಮದು ಬಟ್ಟೆ ವಿನಾಯಕದಲ್ಲಿ ಹೆಸರದ್ದು ಕೊಡ್ತರು, ಅದು 10 ರೂಪಾಯಿ. ಲೈಕ್ ಮಾಡಿದ್ದೀರಿ.
ನೀನು ಹಂಗೆ ಕಟ್ಕೊಂಬ.
ನಾಲ್ಕು ಬಂತು.
ಕಟ್ಕೊಳ್ಕ ಹಂಗೆ ಕಟ್ಕೊಳ್ಕ.
ಈ ವಿಡಿಯೋ ಆದಮೇಲೆ 501 ಆಗ್ಬೇಕು, 2401. ನನ್ನ ಸಬ್ಸ್ಕ್ರೈಬರ್ಸ್ ಅಷ್ಟೇ ಇವತ್ತು ಜಾಸ್ತಿ ಆಗ್ತಾರೆ, ಇವಾಗ ಕಮ್ಮಿ ಇದ್ದಾರೆ. ಬನ್ನಿ ಎಲ್ಲರೂ, ಹಪ್ಪ ಹಪ್ಪ ಹಪ್ಪ. ನಮ್ಮದು ಬೆಳಗಿನ ದರ್ಶನ ಆಯಿತು. ಅಂದರೆ ಫಸ್ಟಿಗೆ ನಾವು ಹೋದದ್ದು ಕಲ್ಲು ಗಣಪತಿ ದೇವಸ್ಥಾನ, ಅಲ್ಲೂ ಸಹ ದರ್ಶನ ಆಯಿತು. ಅಲ್ಲಿ ಭಟ್ರು ಬಂದಿರಲಿಲ್ಲ. ಆಮೇಲೆ ಇಲ್ಲಿ ಬರುವಾಗ
ಇಲ್ಲಿ ಹೋಯ್ತಲ್ಲ ಮೆಕ್ಕಿಕಟ್ಟೆ.
ಮೆಕ್ಕಿಕಟ್ಟೆಗೂ ಭಟ್ರು ಬರಲ್ಲ.
ಬಂದ್ರು ನಾವು.
ಲಾಸ್ಟಿಗೆ ನಾವು ಬೈಕ್ ಹತ್ರ ಹೋಗ್ತೀವಿ ಮನೆಯವರು. ಅದಾದ್ಮೇಲೆ ಇಲ್ಲೂ ನಾವು ಬರ್ತಾ ಬರ್ತಾ ಬಂದರು. ಹಾಗಾಗಿ ನಾವಿಲ್ಲಿ ದೇವ್ರಿಗೆ ಪೂಜೆ ಮಾಡ್ತು. ಈಗ ನೆಕ್ಸ್ಟ್ ನಮ್ಮ ಮನೇಲೂ ಇದು ಇಲ್ಲಿಗೆ. ಈಗ ನೆಕ್ಸ್ಟ್ ಎಲ್ಲಿಲ್ಲ ತಕ್ಷಣ?
ನೆಕ್ಸ್ಟ್ ಹೊಸಂಗಡಿ ಹೋಗು.
ಹೊಸ ಅಂಗಡಿ ಅದೆಲ್ಲ.
ಅಲ್ಲಿ ಗಣಪತಿ
ಅಲ್ಲೋ ಬೆಟ್ಟದ ಮೇಲೆ ಇದೆ ಗಣಪತಿ, ಸೇಮ್ ಹಿಂಗೇನೆ. ಇವತ್ತು ಒಟ್ಟಿನಲ್ಲಿ ಎಲ್ಲವೂ ಬೆಟ್ಟದ ಮೇಲೆ ಕಲ್ಲು, ಅಲ್ಲಿಗೆ ಹೋಗೋದು ಅನ್ಕೊಂಡು ಪ್ಲ್ಯಾನ್ ನಮ್ದು, ಹೋಗುವ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನು ಎಲ್ಲಿಗೆ ಹೋಗಿದ್ದೇವೆ ಅಂತ ಹೇಳಿ ಗೊತ್ತಾಗಬೇಕಾದ್ರೆ ನೀವು ನೆಕ್ಸ್ಟ್ ವಿಡಿಯೋ ನೋಡಬೇಕಾಗತ್ತೆ. ಈ ವಿಡಿಯೋ ಯಾರೆಲ್ಲ ಫುಲ್ ನೋಡಿ ಅವರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆ ಮುಂಬರೋ ವಿಡಿಯೋಗಳನ್ನು ಯಾವಾಗಲೂ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೈಕೊಂಡು ಮಾಡಿಬಿಡಿ. ಬಾಯ್, ಎಲ್ಲರಿಗೂ ತುಂಬ ಧನ್ಯವಾದಗಳು.
ನೀರ್ ಬಾಟ್ಲಿ ತಕೊಬಂದ್ರೆ ಟ್ಯಾಂಕಿ ತಕೊಬಂದಿಲ್ಲ.
ಅಯ್ಯೋ ದೇವ್ರೆ.
ಹೆಣ, ಒಂದ್ 25 ಲೀಟರ್ ನೀರ್ can ತಗೊಬರ್ದಲ್ದ ಹೆಣ?
ಸಿಂಟ್ಯಾಕ್ಸ್ ಅಂತ ಅದಕ್ಕೆ. ಕೊಡು ಕೊಡು ಕೊಡು, ಕುಡಿತೆ. ನೀರು ಫಸ್ಟ್ ಕುಡ್ಕಣಕ್.
ಮೊರತ್ಕ.
ಮೋರತ್ತು ನಿಮಗೆಲ್ಲ ನೀರು ಕುಡುವ ಅಭ್ಯಾಸ ಇಲ್ಲ. Thank you ದೇವ್ರೆ. ನಾಳೆ ಇಲ್ಲಿ ಅನ್ನದಾನ ಇದೆ. ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅನ್ನದಾನ 4-5 ದಿನ ಇರುತ್ತೆ.
ಇವಳು ಕಮಂಡಲ ಹಿಡ್ಕೊ ಬಂದಿದ್ದಾಳೆ, ಕಮಂಡಲ.
ಸನ್ಯಾಸಿಗಳು.
ಸನ್ಯಾಸಿಗಳೆಲ್ಲ ಹೋತ್ರಲ್ಲ, ಹಂಗೆ ಕಮಂಡಲ.
ಈ ಕಲರ್ ನಾಯಿ ಒಂದು ಸಿಕ್ಕತ್ತೆ. ನಮ್ಮ ಮನೆಗೆ ಇಪ್ಪುದು ಇದೆ. ಅಲ್ಲಿ ಮೆಟಿಕಟ್ಟೆಗೆ ಒಂದು ನಾಯಿ ಬಂತಲ್ಲ, ಅದು ಇದೆ. ಎಲ್ಲ ಹೊರು ಇದೊಂದು ನಾಯಿ ಇತ್ತು ನಮ್ಮ ಹತ್ರ. ಬನ್ನಿ ಬನ್ನಿ.
ಫ್ರೆಂಡ್ ಅಲ್ಲ ಅದಕ್ಕೆ.
ಆಗ ಅವ ಹೋಗಿ ಅಂತ ಹೇಳಿ ಹೋಗಿಣೆ. ನನ್ನ ನೀರ್ ಟ್ಯಾಂಕಿ ಕೊಟ್ಟಿಕ್ಕಿ ಹೋಗಿ. ಆಗ ಅವ ಹೋತ್, ಅವನಿಗೆಂತಾಯ್ತು? ಅವನಿಗೆ ನೆನ್ಪಾಯ್ತು ನಿಂದು. ಲತೇಶ್ ನೆನ್ಪಾಯ್ತು ಬಿಟ್ಟಿಕ್ಕಿ ಹೋದ. ಅಯ್ಯೋ ರಾಮ ಪೆಂಗ. ಶೌಚಾಲಯಕ್ಕೆ ಹೋದವನ ಎಂತ ಗಡಿಕೆ? ಮೇ ಬಿ ಶೌಚಾಲಯಕ್ಕೆ ಇರಬೇಕು.